ಯಾರು ಅಂತ ತಿಳಿಯು. ವಿಶ್ವದಲ್ಲಿ ಇರ್ತಕ್ಕಂತಹ ದೊಡ್ಡ ಡಾಕ್ಟರ್ ಬಗ್ಗೆ ಆಲೋಚಿಸೋದಾದ್ರೆ, ಅಯ್ಯೋ ಅವ್ರು ಯಾರು ಫಾರಿನ್ ಡಾಕ್ಟರ್ ಇರಬೇಕು, ಅವ್ರು ಇರ್ಬೇಕು, ಇವ್ರು ಮನುಷ್ಯ ವರ್ಗವನ್ನ ನೀವು ಆಲೋಚನೆ ಮಾಡ್ತಕ್ಕಂಥದ್ದು ಹೌದು. ಆ ರೀತಿಯಾಗಿ ಎಲ್ಲ ಮನುಷ್ಯ ವರ್ಗದ ಡಾಕ್ಟರ್ ಅನ್ಲಿಕ್ಕೆ ಬರೋದಿಲ್ಲ. ಎಲ್ಲರೂ ಕೂಡ ಮನುಷ್ಯರು ಸತ್ತೋಗ್ತಾರೆ. ಡಾಕ್ಟರ್ ಆಗಿರ್ಬೋದು ಅಥವಾ ಇನ್ನಿತರ ಚಿಕಿತ್ಸಾಕಾರರ ಇರ್ಬೋದು, ಯಾವುದೇ ಅಲೋಪತಿ, ಹೋಮಿಯೋಪತಿ, ಇನ್ಯಾವುದೋ ಒಂದು ವಿಭಾಗದಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡ್ತಕ್ಕಂತಹ ಎಂತಹ ಡಾಕ್ಟರ್ ಆದ್ರೂ ಕೂಡ ಈ ಭೂಮಿ ಮೇಲೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಉಳಿತಕ್ಕಂಥವ್ರು ಒಬ್ರು ಇದ್ದಾರೆ, ಅವರೇ ದೊಡ್ಡ ಡಾಕ್ಟರ್. ಯಾರು ಅನ್ನೋದಾದ್ರೆ ಈ ಒಂದು ದೇಹದಲ್ಲಿ ಅಡಗಿರ್ತಕ್ಕಂತಹ ಸೂಕ್ಷ್ಮ ಶರೀರ, ದೇಹದಲ್ಲಿ ಅಡಗಿರ್ತಕ್ಕಂತಹ, ಈಗ ಯಾರು ಜೀವಿತ ಇದ್ದಾರೆ ಅವರು, ಯಾರು ಜೀವಿತ ಇಲ್ಲ ಅವ್ರಿಗೂ ಕೂಡ ಸೂಕ್ಷ್ಮ ಶರೀರದ ಆಧಾರವೇ ಇರೋದು. ಈ ಭೂಮಂಡಲದಲ್ಲಿ ಒಬ್ಬ ದೊಡ್ಡ ಡಾಕ್ಟರ್ ಅಂತ ಏನಾದ್ರು ಇದ್ರೆ ಅದು ಈ ಸೂಕ್ಷ್ಮ ಶರೀರ ಆಗಿದೆ. ಈ ದೇಹದ ಪ್ರತಿಯೊಂದು ಕಾರ್ಯದ ಚಲಾವಣೆಗೆ ಅದಿಲ್ಲದಂತಹ ಸಂದರ್ಭನೇ ಇಲ್ಲ. ಸೂಕ್ಷ್ಮ ಶರೀರದ ಕಾರ್ಯ, ಆಲೋಚನೆ, ವಿಚಾರಗಳು ಉಪಸ್ಥಿತವಿಲ್ಲದಿರ್ತಕ್ಕಂತಹ ಲೋಕದಲ್ಲಿ ಭೂತಕಾಲ ಆಗಿರ್ಬೋದು, ವರ್ತಮಾನ ಕಾಲ ಆಗಿರ್ಬೋದು, ಭವಿಷ್ಯತ್ ಕಾಲಕ್ಕೂ ಕೂಡ ಆಗಿರ್ಬೋದು, ಅದರ ಒಂದು ಕ್ಷಣದ ಅನುಪಸ್ಥಿತಿ ಏನಾದ್ರು ಇದ್ದಂಥ ಪಕ್ಷದಲ್ಲಿ ಯಾವ ಕಾರ್ಯಗಳು ಕೂಡ ನಡೆದಿಲ್ಲ. ಈಗ ನಡೀತಾ ಇದ್ದಾವೆ ಅಂದ್ರೆ ಅದರ ಉಪಸ್ಥಿತಿ ಸದಾ ಕಾಲವೂ ಕೂಡ ಇದೆ ಅಂತ. ಅಂದ್ರೆ ಈ ಒಂದು ಭೂಮಂಡಲದಲ್ಲಿ ರಚನೆ ಆಗಿರ್ಬೋದು, ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅದನ್ನ ಲಯಗೊಳಿಸ್ತಕ್ಕಂಥ ಕಾರ್ಯ ಆಗಿರ್ಬೋದು, ಸೃಷ್ಟಿ ಸ್ಥಿತಿ ಲಯದ ಕಾರ್ಯದಲ್ಲಿ ಮ್ಯಾಕ್ಸಿಮಮ್ ಹೆಚ್ಚಿನ ಪಾತ್ರವನ್ನ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಜೀವಾತ್ಮಗಳೇ, ಅದರಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶರೀರಗಳೇ ಆಗಿದೆ. ನಂತರದಲ್ಲಿ ಅಂತಹ ಉತ್ಕೃಷ್ಟ ಸ್ಥಿತಿಗೆ ಹೋದ ನಂತರ, ಮುಕ್ತಿಯನ್ನು ಪಡೆದ ನಂತರ ಕಾರಣ ಶರೀರ ಅದನ್ನು ಮೀರಿ ಕೂಡ ಆತ್ಮಸ್ವರೂಪ. ಆದ್ರೆ ಈ ಭೂಮಂಡಲದಲ್ಲಿ ಎಷ್ಟು ಎಷ್ಟು ಕಾರ್ಯಗಳು ನಡೀತಾ ಇದೆ, ಆ ಕಾರ್ಯಗಳಿಗೆಲ್ಲವೂ ಕೂಡ ಸೂಕ್ಷ್ಮ ಶರೀರವೇ ಆಧಾರವಾಗಿದೆ. ಸೂಕ್ಷ್ಮ ಶರೀರ ಇಲ್ಲದ ಹೊರತು ದೇಹದ ಚಲಾವಣೆ ಸಾಧ್ಯನೇ ಇಲ್ಲ. ಹಾಗಿದ ಮೇಲೆ ನೀವು ಕೋಟಿ ಕೋಟಿ ಜನರನ್ನು ಕೂಡ ನೀವು ವೀಕ್ಷಣೆ ಮಾಡಿದಂತಹ ಪಕ್ಷದಲ್ಲಿ ಎಲ್ಲಿ ಮನುಷ್ಯರಿಂದ ಕಾರ್ಯವರ್ಗ ನಡೀತಾ ಇದೆ ಅದು ಸೂಕ್ಷ್ಮ ಶರೀರದ ಕಾರ್ಯ ಎಂಬತಕ್ಕಂಥದ್ದಿದೆ. ಈ ಕಾರ್ಯಕ್ಕೂ ಚಿಕಿತ್ಸೆಗೂ ಸಂಬಂಧ ಏನು ಅನ್ನೋದಾದ್ರೆ, ಚಿಕಿತ್ಸೆ ವಿಧಾನದಲ್ಲಿ ಸಂಬಂಧಪಟ್ಟಂತೆ ಶರೀರಕ್ಕೆ ಆಗ್ತಕ್ಕಂಥ ರೋಗ ರುಜಿನಗಳು ಮಾತ್ರ ಅಲ್ಲ, ಮನಸ್ಸಿಗೆ ಉಂಟಾಗ್ತಕ್ಕಂಥ ರೋಗ ರುಜಿನಗಳ ಚಿಕಿತ್ಸೆ ಕಾರಣ ಕೂಡ ಸೂಕ್ಷ್ಮ ಶರೀರವೇ ಆಗಿದೆ. ಭೌತಿಕ ದೇಹಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರಿಂದ ಚಿಕಿತ್ಸೆಯನ್ನ ಪಡೆಯಬಹುದು, ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆಯನ್ನ ಪಡೀಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು ಆತ್ಮ ಸ್ವರೂಪವಾಗಿ ಇರ್ತಕ್ಕಂತಹ ಆ ದೈವಿಕ ರೂಪ ಅಂಶ ಆಧ್ಯಾತ್ಮದಿಂದ ಮಾತ್ರ ಸಾಧ್ಯ. ಭಕ್ತಿ, ಪೂಜೆ, ಕೈಕರ್ಯ, ಜಪ, ತಪ, ಒಳ್ಳೆ ವಿಚಾರ, ಆಚರಣೆ ಮತ್ತು ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂತಹ ಒಳ್ಳೆ ಬೆಳಕು, ನೀರು, ಗಾಳಿಯ ಮೂಲಕ ಈ ಒಂದು ಸೂಕ್ಷ್ಮ ಶರೀರವನ್ನ ಚಿಕಿತ್ಸೆಗೊಳಿಸಲು ಸಾಧ್ಯ. ಹಾಗಿದ್ದಾಗ ಇದೇ ಡಾಕ್ಟರ್ ಆಗಿದ್ದಾಗ ಹೇಗೆ ಚಿಕಿತ್ಸೆ ಮಾಡ್ಕೊಳ್ಳುತ್ತೆ? ಯಾವೊಬ್ಬ ಮನುಷ್ಯ ಸಮಸ್ಯೆಗೆ ಒಳಪಟ್ಟಿರ್ತಾನೆ, ಅದು ಶಾರೀರಿಕ ಸಮಸ್ಯೆ ಆಗಿರ್ಬೋದು, ಹಾಗೆ ಬೌದ್ಧಿಕ ಸಮಸ್ಯೆ ಅಂದ್ರೆ ಬುದ್ಧಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿರ್ಬೋದು.
ಸೂಕ್ಷ್ಮ ಶರೀರ ಜಾಗೃತವಿದ್ದಂತಹ ಪಕ್ಷದಲ್ಲಿ ಅದು ಅವಶ್ಯವಾಗಿ ತನ್ನನ್ನ ತಾನು ಉಳಿಸಿಕೊಳ್ಳಲು 100% ಅಲ್ಲ, 1000% ಪ್ರಯತ್ನ ಪಡುತ್ತೆ. ಲೋಕದಲ್ಲಿ ಅಂತಹ ಯಾವೊಂದು ಸೂಕ್ಷ್ಮ ಶರೀರ ಇಲ್ಲ ತನ್ನನ್ನ ತಾನು ಸಕ್ಷಮಗೊಳಿಸಲು ನಿಷ್ಠೆಯಿಂದ ಪ್ರಯತ್ನ ಪಡಲ್ಲ ಎಂಬತಕ್ಕಂಥ ಒಂದು ಸೂಕ್ಷ್ಮ ಶರೀರ ಕೂಡ ಇಲ್ಲ. ಎಷ್ಟು ಕೋಟಿ ಜನಸಂಖ್ಯೆ ಇದ್ದೀವಿ, ಇಡೀ ಭೂಮಂಡಲದಲ್ಲಿ ಇರ್ತಕ್ಕಂತಹ ಜನಸಂಖ್ಯೆ ಎಷ್ಟಿದೆ, ಅಷ್ಟು ಜನಸಂಖ್ಯೆಯಲ್ಲಿ ಇರ್ತಕ್ಕಂತಹ ತನ್ನ ಆಧಾರದ ಮೇಲೆ, ತನ್ನ ಶಕ್ತಿಯ ಆಧಾರದ ಮೇಲೆ, ಪುಣ್ಯದ ಆಧಾರದ ಮೇಲೆ ಏನು ದೇಹವನ್ನ ಪಡೆದಿದೆ, ಅದಕ್ಕೆ 100% ಪೈಪೋಟಿಯನ್ನ ಕೊಡುತ್ತೆ ತನ್ನನ್ನ ತಾನು ಉಳಿಸಿಕೊಳ್ಳಲು. ಆ ಆಚರಣೆಗೆ ಸಂಬಂಧಪಟ್ಟಂತೆ, ಮನುಷ್ಯನ ಜೀವನದ ಆಚರಣೆಗೆ ಸಂಬಂಧಪಟ್ಟಂತೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದಿದ್ದಂತಹ ಪಕ್ಷದಲ್ಲೂ ಎಲ್ಲಿಯವರೆಗೂ ಮನುಷ್ಯನ ದೇಹದಲ್ಲಿ ಜೀವ ಎಂಬತಕ್ಕಂಥದ್ದಿರುತ್ತೆ ಅಲ್ಲಿವರೆಗೂ ಅದು ಹೋರಾಟವನ್ನು ಅವಶ್ಯವಾಗಿ ಮಾಡುತ್ತೆ. ಯಾವಾಗ ನಕಾರಾತ್ಮಕ ಆತ್ಮಗಳು ಎಂಬತಕ್ಕಂಥದ್ದು ಆ ಜೀವಾತ್ಮವನ್ನ, ಸೂಕ್ಷ್ಮ ಶರೀರವನ್ನ ನಿಯಂತ್ರಣವನ್ನ ಮಾಡ್ತಾ ಇರ್ತಾವೆ, ಅಥವಾ ನಿಯಂತ್ರಣವನ್ನ ಮಾಡಿರ್ತಾವೆ, ಅಥವಾ ನಿಯಂತ್ರಣ ಮಾಡಲು ಪ್ರಯತ್ನಿಸ್ತಾ ಇರ್ತಾವೆ, ಸುತ್ತುವರೆದಿರ್ತಾವೆ. ಆ ಒಂದು ಸೂಕ್ಷ್ಮ ಶರೀರಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ಕಿಲೋಮೀಟರ್ ಆಗಿರ್ಬೋದು, ಅದಕ್ಕಿಂತ ದೂರ ಆಗಿರ್ಬೋದು, ಅದಕ್ಕಿಂತ ರಾಜ್ಯದಿಂದಾನೇ ದೂರ ಆಗಿರ್ಬೋದು, ಅಥವಾ ದೇಶದಿಂದಾನೇ ದೂರ ಆಗಿರ್ಬೋದು, ಈಗ ದೇಶ ದೇಶದಿಂದ, ರಾಜ್ಯ ರಾಜ್ಯದಿಂದ, ಜಾಗ ಜಾಗದಿಂದ ಆಗಿರ್ಬೋದು, ಪ್ರಯತ್ನವನ್ನು ಪಡ್ತಾ ಇದೆ ಸೂಕ್ಷ್ಮ ಶರೀರ. ಒಂದು ಕ್ಷಣದಲ್ಲಿ ಗೊತ್ತಾಗುತ್ತೆ. ನಾವು ಇಟ್ಕೊಳ್ತಕ್ಕಂಥ ಬೆಂಕಿಪಟ್ಟಣ ಅಂತ ಕರೆಸ್ಕೊಳ್ತಕ್ಕಂಥ ಫೋನಿಗೆ ಗೊತ್ತಾಗುತ್ತೆ ಆ ಒಂದು ರಾಜ್ಯದಿಂದ ಅಥವಾ ಆ ಒಂದು ಆ ಮೂಲೆಯ ಆಪೋಸಿಟ್ ಇರ್ತಕ್ಕಂಥ ದೇಶದಿಂದ ನಮಗೆ ಕರೆ ಮಾಡ್ತಿದ್ದಾರೆ. ನಂಬರ್ ನೋಡ್ ಪತ್ತೆ ಮಾಡ್ತೀವಿ. ನಮ್ಮ ಸ್ನೇಹಿತರು ಬಂದು ಬಳಗಾನು ಯಾರು ಆ ವಿದೇಶದಿಂದ ಅಲ್ಲಿಂದ ಇಲ್ಲಿಗೆ ಕರೆ ಮಾಡ್ತಿದ್ದಾರೆ, ತಕ್ಷಣದಲ್ಲಿ ಫೋನ್ ಕರೆ ಬರುತ್ತೆ. ಒಂದು ಡಬ್ಬ, ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಎಲೆಕ್ಟ್ರಾನಿಕ್ ಡಬ್ಬ. ಈ ಎಲೆಕ್ಟ್ರಾನಿಕ್ ಕೋಟ್ಯಾಂತರ ರೀತಿಯನ್ನು ರಚನೆ ಮಾಡಿರ್ತಕ್ಕಂಥ ಈ ಮನುಷ್ಯನ ಜೀವಾತ್ಮಕ್ಕೆ ತಕ್ಷಣದ ಗೊತ್ತಾಗೋದಿಲ್ವೇ? ಲೋಕದಾದ್ಯಂತ ಎಲ್ಲಿ ಕೂಡ ಈ ಸೂಕ್ಷ್ಮ ಶರೀರಕ್ಕೆ ಯಾವುದೇ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಿದ್ದಂಥ ಪಕ್ಷದಲ್ಲಿ ಇದು ವಿಚಲಿತವಾಗುತ್ತೆ. ಅಯ್ಯೋ, ಆ ದುಷ್ಟ ಜೀವಾತ್ಮ ಏನು ದುಷ್ಟ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದೆ, ನನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಧರ್ಮವನ್ನು ಕೂಡ ಉಳಿಸ್ಕೋಬೇಕು, ಜೊತೆಗೆ ಆ ಧರ್ಮವನ್ನು ಕೂಡ ನಾಶಗೊಳಿಸ್ಬೇಕು, ನಾನೇನ್ ಮಾಡ್ಬೇಕು ಅಂತ ವಿಲ ವಿಲ ಒದ್ದಾಡುತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ ಹುಡುಗಾಟದಲ್ಲಿ ಇರ್ತಕ್ಕಂತಹ ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಯೌವನಾವಸ್ಥೆಯಲ್ಲಿ ಅಥವಾ ಮದುವೆ ಆದ ನಂತರದ ಜೀವನದಲ್ಲಿ ಕನಿಷ್ಠ 40-50 ವರ್ಷಗಳವರೆಗೆ ಮ್ಯಾಕ್ಸಿಮಮ್ ಜೀವಾತ್ಮದ ಕಾರ್ಯಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ದೇಹ ಬಲ ಇರುತ್ತಲ್ಲ, ಯಾವ್ದು ಆಲೋಚನೆ ಮಾಡಲ್ಲ. 50 ದಾಟಿದ ನಂತರ ಯಾರಿರ್ತಾರೆ ಅವರಿಗೆ ಜೀವ ನಡುಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದ್ರೆ ದೇಹ ಸಪೋರ್ಟ್ ಮಾಡಲ್ಲ, ಕರ್ಮಗಳು ಅಶುದ್ಧ ಆಗಿದ್ರೆ ಕರ್ಮಗಳು ಸಪೋರ್ಟ್ ಮಾಡಲ್ಲ. ಅಂತ ಸಂದರ್ಭಕ್ಕೆ ಏನ್ ಮಾಡ್ತಾರೆ, ಸಾಕಷ್ಟು ರೀತಿಯಾಗಿ ವೇದನೆಗೆ ಒಳ್ಳೆ ಚಡಪಡಿಸ್ತಾರೆ.
ಇಲ್ಲಿ ನಾವು ಏನನ್ನ ಕಾಣ್ಬೋದು? ಸೂಕ್ಷ್ಮ ಶರೀರದ ಸ್ಥಿತಿಗತಿಯನ್ನು. ಚಿಕಿತ್ಸಾ ಕಾರ್ಯ ಹೇಗಾಗುತ್ತೆ? ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲಿಂದಾನೇ ಆಗಲಿ ಆ ಸೂಕ್ಷ್ಮ ಶರೀರಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯಗಳಿದ್ದಂತಹ ಪಕ್ಷದಲ್ಲಿ ದೇಹ ರಕ್ಷಣೆ, ಬುದ್ಧಿ ರಕ್ಷಣೆ, ಜೀವನ ರಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ತತ್ಕ್ಷಣದಲ್ಲಿ ಅದಕ್ಕೆ ಬಾಧೆ ಕೊಡ್ತಾ ಇಲ್ಲ, ಯಾರೋ ಅದಕ್ಕೆ ತೊಂದರೆ ಕೊಡ್ತಾ ಇಲ್ಲ, ಯಾರೋ ಅದನ್ನು ಕಟ್ಟು ಹಾಕಿಲ್ಲ, ಅಥವಾ ಯಾರನ್ನೂ ಅದನ್ನ ನಿಯಂತ್ರಿಸ್ತಾ ಇಲ್ಲ, ಅದಕ್ಕೆ ಅಶುದ್ಧವಾದಂಥ ಕರ್ಮಗಳ ಕಾರಣದಿಂದ ಅದಕ್ಕೆ ಬಲ ಸಿಕ್ಕಿಲ್ಲ. ಈ ರೀತಿ ಇದ್ದಾಗ ಮಾತ್ರ ಕಷ್ಟ. ಇಂತಹ ಯಾವ ಅಂಶಗಳೂ ಇಲ್ಲ, ಅದನ್ನ ತಡೀತಾ ಇಲ್ಲ, ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದಂತಹ ಹಾನಿಕಾರಕ ಸ್ಥಿತಿ ಇಲ್ಲ ಅಂದಂತಹ ಸಂದರ್ಭದಲ್ಲಿ ತತ್ಕ್ಷಣದಲ್ಲಿ ಜೀವಾತ್ಮಕ್ಕೆ ಏನಾದರೂ ತೊಂದರೆ ಕೊಡ್ತಕ್ಕಂಥ ವಿಧಾನಕ್ಕೆ ಯಾರು ಎಲ್ಲೇ ಆಚರಣೆಯನ್ನ ಮಾಡ್ತಾ ಇದ್ರು ಕೂಡ ತತ್ಕ್ಷಣದಲ್ಲಿ ಅದಕ್ಕೆ ಎಷ್ಟೋ ಜನಕ್ಕೆ ಇದ್ದಕ್ಕಿದ್ದಾಗೆ ಅವ್ರಿಗೆ ಸ್ವಪ್ನಾನೇ ಬರ್ತಾ ಇರೋದಿಲ್ಲ, ಸ್ವಪ್ನ ಬಂದ್ಬಿಡ್ತಾರೆ. ಇದ್ಕಿದ್ದಾಗೆ ನಿದ್ರೆಯಿಂದ ಎಚ್ಚೆತ್ತು ಕೂತ್ಕೋತಾರೆ. ಅಥವಾ ಆ ದಿನ ಏನಾದ್ರೂ ಪ್ರತಿದಿನ ಕೆಲಸ ಮಾಡ್ತಕ್ಕಂಥ, ವರ್ಷ ಪೂರ್ತಿ ಕೆಲಸ ಮಾಡ್ತಕ್ಕಂಥವ್ರು ಅವತ್ತು ಯಾಕೋ ನನ್ಗೆ ಮನಸ್ಸಿಲ್ಲ, ನಾನು ಇವತ್ತು ಹೊರಗಡೆ ಹೋಗೋದೇ ಇಲ್ಲ ಅಂತ. ಈ ಎಲ್ಲ ಏನು ಲಕ್ಷಣ ಅಂದ್ರೆ ಆ ಜೀವಾತ್ಮ ಆ ಸೂಕ್ಷ್ಮ ಶರೀರ ಚಿಕಿತ್ಸೆಯನ್ನ ಮಾಡ್ಕೋತಾ ಇರುತ್ತೆ, ತನಗೆ ತಾನು ಪ್ರೊಟೆಕ್ಟ್ ಮಾಡ್ಕೋತಾ ಇರುತ್ತೆ. ಪ್ರೊಟೆಕ್ಷನ್ ಶೀಲ್ಡ್ ಏನಿದೆ ಅದನ್ನು ಯಾವ ರೀತಿಯಾಗಿ ದೇಹವನ್ನ ಮನೆಯಿಂದ ಹೊರಗಡೆ ತಗೋಗ್ಬಾರ್ದಾ, ರಕ್ಷಣೆ ಮಾಡ್ಕೋತಾ, ಬುದ್ಧಿ ವಿಷಯಗಳಿಗೆ ವಿಷ ತುಂಬ್ಕೋಬಾರ್ದಾ, ಅದಕ್ಕೂ ಕೂಡ ರಕ್ಷಣೆಯನ್ನು ಪಡ್ಕೊಳ್ಳುತ್ತೆ. ಹಾಗೆ ಕರ್ಮಗಳು ವಿಷಯುಕ್ತವಾಗಬಾರ್ದಾ, ಆಲೋಚನೆಯನ್ನು ಮಾಡೋದಿಲ್ಲ, ಕರ್ಮವನ್ನು ಮಾಡೋದಿಲ್ಲ, ಮತ್ತೆ ಯಾವ ಕ್ರಿಯೆ ಇದೆ ಅದನ್ನು ಕೂಡ ತನ್ನ ಮೇಲೆ ದಾಳಿ ಮಾಡದಂತೆ ಬಿಡೋದಿಲ್ಲ. ಈ ರೀತಿಯಾಗಿ ತನ್ನಲ್ಲಿ ತಾನು ಅದು ಚಿಕಿತ್ಸೆಯನ್ನ ಮಾಡ್ಕೊಳ್ತಾ ಹೊರಗಿನ ದಾಳಿಯನ್ನು ಕೂಡ ರಕ್ಷಣೆ, ಒಳಗಿನ ದಾಳಿಯನ್ನು ಕೂಡ ತಡೆದು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳುತ್ತೆ. ಇದು ಯಾವ ವೈದ್ಯನಿಗಿಂತ ಕಡಿಮೆ ಹೇಳಿ ನೋಡೋಣ. ವೈದ್ಯ ಅಂದ್ರೆ ಮನುಕುಲಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ವೈದ್ಯ ಆಗಿರೋದಿಲ್ಲ, ಬದಲಿಗೆ ಎಲ್ಲ ರೂಪದಲ್ಲೂ ಕೂಡ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದಾಗಿರ್ಬೇಕು, ಅದು ವೈದ್ಯ ವೃತ್ತಿ. ಅದರಲ್ಲಿ ಈ ಸೂಕ್ಷ್ಮ ಶರೀರ ಪ್ರತಿಯೊಬ್ಬರ ದೇಹದಲ್ಲೂ ಇದೆ. ಅದಕ್ಕೆ ಎಲ್ಲರೂ ಎಲ್ಲರಲ್ಲೂ ಕೂಡ ಮಾಸ್ಟರೇ, ಯಾರು ಕೂಡ ಮಾಸ್ಟರ್ ಇಲ್ಲ ಅಂತಿಲ್ಲ. ಎಲ್ಲ ವಿಧಾನದಲ್ಲಿ ದೇಹ ರಕ್ಷಣೆಯನ್ನು ಮಾಡ್ಕೋತಾರೆ, ಮನಸ್ಸಿನ ರಕ್ಷಣೆ ಮಾಡ್ಕೋತಾರೆ, ಬುದ್ಧಿ ರಕ್ಷಣೆ ಜೀವನದ ರಕ್ಷಣೆ ಮಾಡ್ಕೋತಾರೆ, ಕರ್ಮಫಲದ ರಕ್ಷಣೆ ಮಾಡ್ಕೋತಾರೆ. ಅದಕ್ಕೆ ಸಹಾಯಕವಾಗಿರ್ತಕ್ಕಂಥದ್ದು ಸೂಕ್ಷ್ಮ ಶರೀರ. ಇನ್ಯಾವ ರೀತಿಯಾದಂಥ ಚಿಕಿತ್ಸೆಯನ್ನು ಮಾಡ್ಕೊಳ್ಳುತ್ತೆ? ಯಾರೋ ಬಲವಂತವಾಗಿ ಏನೋ ಒಂದು ಹಣ್ಣು ಆಹಾರ ಅಥವಾ ಡ್ರಿಂಕ್ಸ್, ಹಣ್ಣು ಆಹಾರ ಬೇಡ, ಯಾವುದೊಂದು ಡ್ರಿಂಕ್ಸ್ ಕುಡಿಸ್ಲಿಕ್ಕೆ ಹೋಗ್ತಾರೆ ಒತ್ತಾಯ, ಏ ಪಾರ್ಟಿ ಮಾಡಿ ನನ್ನ ಮೇಲೆ ಹಣ ಪ್ಲೀಸ್, ನನ್ನ ಜೊತೆ ತಗೋಬಿಡ್ಬೇಕು, ಒಂದು ಕ್ವಾರ್ಟರ್ ತಗೋ, ಏ ಪ್ಲೀಸ್. ಒಬ್ರು ನಾನ್ ವೆಜ್ ತಿಂತಾರಲ್ಲ, ಏ ಸ್ನೇಹಕ್ಕೋಸ್ಕರ, ಆ ವಿಶ್ವಾಸಕ್ಕೋಸ್ಕರ, ಪ್ರೀತಿಗೋಸ್ಕರ, ಏ ನೀನು ಇವತ್ತು ತಿನ್ಬೇಕಪ್ಪ ಅಂತ. ಆ ಮನುಷ್ಯ ಅವ್ರ ಜೊತೆ ಜಗಳಾಡ್ಕೊಂಡು ಏ ಹೋಗ್ರೋ ಅನ್ಕೊಂಡು ಏನಾರು ಒಂದು ಮಾತಾಡ್ತಾರೆ, ಆ ಹುಡುಗರು ಮಾತಾಡ್ತಾರೆ ಗೊತ್ತಿದೆ ಅಲ್ಲ ನಿಮ್ಗೆ ಭಾಷೆ ಅನ್ಕೊಂಡು ಅಲ್ಲಿಂದ ಕಾಲ್ ಕಿತ್ತು ಬರ್ತಾರೆ ವಿನ ಯಾವುದೇ ಕಾರಣಕ್ಕೂ ದುಷ್ಟ ಕಾರ್ಯಗಳಿಗೆ ವರ್ಗಾಗಲ್ಲ.
ಈಗ ಯಾವುದು ಸರಿಯಾದ ದಾರಿಯಲ್ಲ, ಆ ದಾರಿಯನ್ನ ಬಿಟ್ಟು ಅನಿಷ್ಟ ಕಾರ್ಯಗಳಿಗೆ ಹೋಗೋದಿಲ್ಲ. ಈಗ ಒಂದು ಗೃಹಸ್ಥ ಜೀವನವನ್ನು ಮಾಡಬೇಕು, ಒಂದು ಮದುವೆ ಆಗಿರ್ತಾರೆ, ಸಂಸಾರವನ್ನು ಬಿಟ್ಟು ಬೇರೆ ಅನ್ಯ ವಿಭಾಗಗಳಿಗೆ ಓಯ್ ಹೋಗೋಣ ಬಾ, ಎಲ್ಲ ಮಾಡ್ತಾರೆ, ಎಲ್ಲ ಆಗ್ತಾರೆ, ಹಿಂದೆಲ್ಲ ಮಾಡಿದ್ರೆ ಈಗೆಲ್ಲ ಏನು ಮಾಡ್ತಾರೆ ಬಾ, ಏನಾಗಲ್ವಾ, ಕರ್ಕೋಗ್ತಾರೆ. ಆದ್ರೆ ಆ ಗಂಡು ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವುದೇ ಒಬ್ಬ ಮನುಷ್ಯ ಆಗ್ಲಿ ಅಂತ ಕೆಟ್ಟ ದಾರಿಗಳನ್ನ ತುಣಿಯಲ್ಲ. ಆಗ ಸಹಾಯ ಮಾಡ್ತಕ್ಕಂಥವ್ರು ಯಾರು, ರಕ್ಷಣೆ ಮಾಡ್ತಕ್ಕಂಥವ್ರು? ಸೂಕ್ಷ್ಮ ಶರೀರ, ವೈದ್ಯ. ಅಂತಹ ಕರ್ಮಗಳು ಕೂಡ ಅಶುದ್ಧವಾಗದಂತೆ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ಹಾಗೆ ಯಾವ ಆಹಾರವನ್ನು ತಿನ್ಲಿಲ್ಲ, ಯಾವೊಂದು ಡ್ರಿಂಕ್ಸ್ ಅನ್ನು ಮಾಡಲಿಲ್ಲ ಅಂತ ಸಂದರ್ಭದಲ್ಲಿ ತನ್ನ ದೇಹಕ್ಕೆ ಏನು ಬೇಕು ಆರೋಗ್ಯಪೂರ್ಣವಾಗಿರಲು ಆ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು. ಮತ್ತು ದೇಹದಲ್ಲಿ ಅನಾರೋಗ್ಯಗಳು ಉಂಟಾಗಿದೆ, ಅದಕ್ಕೆ ಚಿಕಿತ್ಸೆಯನ್ನ ಮಾಡ್ಕೋಬೇಕಂದ್ರೆ ಎಷ್ಟೋ ಜನ ಊಟನೇ ಸೇರಲ್ಲ, ಊಟನೇ ತಿನ್ನಲ್ಲ ಆ ಹಾನಿಕಾರಕ ಸಮಸ್ಯೆಗಳಿದ್ದಾಗ. ಆಗ ಭಗವಂತನಲ್ಲಿ ಮನೆಯವ್ರು ಪ್ರಾರ್ಥನೆ ಮಾಡ್ತಾರೋ ಅಥವಾ ಅವರೇ ಸ್ವಯಂ ಹರಕೆ ಮಾಡ್ಕೋತಾರೋ ಏನೋ ಒಂದು ಮಾಡ್ಕೊಂಡು ಆಹಾರ ತಿನ್ನಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದೆಲ್ಲ ನಮ್ಮೊಳಗೆ ಇರ್ತಕ್ಕಂಥ ಸೂಕ್ಷ್ಮ ಶರೀರದ ಕಾರ್ಯ. ಇದು ದೊಡ್ಡ ಡಾಕ್ಟರ್, ದೇಹದ ರೋಗ ರುಜಿನಿಯನ್ನು ಕೂಡ ಗುಣ ಮಾಡ್ಕೋತಾರಲ್ವ. ಎಷ್ಟೋ ಜನ ವಾಕ್ ಮಾಡ್ತಾರೆ, ಈ ಹೆಲ್ತಿನ ಆಹಾರ ತಿನ್ಬೇಕು, ಇದನ್ನ ವಾಕ್ ಮಾಡ್ಬೇಕು, ಇಷ್ಟು ಕ್ಯಾಲರೀಸ್ ಅನ್ನ ಬರ್ನ್ ಮಾಡ್ಬೇಕು, ಇಷ್ಟು ಕ್ಯಾಲರೀಸ್ ಅನ್ನ ಆಡ್ ಮಾಡ್ಕೋಬೇಕು, ಇದೆಲ್ಲ ಏನು ನೋಡಿ ಕಲಿತಾರೆ. ಫೋನಲ್ಲಿ ನೋಡ್ತಾರೆ, ಎಲ್ಲಿ ನೋಡ್ತಾರೆ, ಹಿರಿಯರ್ ಕೇಳ್ತಾರೆ, ಡಾಕ್ಟರ್ನ ಕೇಳ್ತಾರೆ, ಬೇರೆಯವ್ರನ್ನ ಕೇಳ್ತಾರೆ, ಯಾರನ್ನೋ ಒಬ್ರನ್ನ ಕೇಳ್ಕೊಂಡು ಏನೋ ಒಂದು ಕಾರ್ಯವನ್ನು ಮಾಡಿ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೋತಾರೆ, ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಂಡು ಸಂಶೋಧನೆಯನ್ನು ಕೂಡ ಮಾಡ್ತಾರೆ. ಈ ಸಂಶೋಧನೆಯನ್ನ ಮಾಡ್ತಕ್ಕಂಥದ್ದೇ ಸೂಕ್ಷ್ಮ ಶರೀರ ಆಗಿದೆ. ಅದರಿಂದಾಗಿ ಸೂಕ್ಷ್ಮ ಶರೀರದ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಸೂಕ್ಷ್ಮ ಶರೀರವನ್ನು ಚೆನ್ನಾಗಿ ಇಟ್ಕೋಬೇಕು, ಅದನ್ನು ಬಲಯುತವಾಗಿ ಇಟ್ಕೋಬೇಕು. ನಿಮ್ಮನ್ನ ನೀವು ದೇಹದ ರೂಪದಲ್ಲಿ, ಮನಸ್ಸಿನ ರೂಪದಲ್ಲಿ, ಜೀವನದ ರೂಪದಲ್ಲಿ ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಕೂಡ ಜೈ ಯಶಸ್ಸನ್ನು ಸಾಧಿಸ್ಬೇಕಂದ್ರೆ ಅವಶ್ಯವಾಗಿ ನೀವು ನಿಮ್ಮ ಸೂಕ್ಷ್ಮ ಶರೀರವನ್ನು ಬಲಪಡಿಸ್ಬೇಕು. ಅದಕ್ಕಿರ್ತಕ್ಕಂಥ ಒಂದೇ ಮಾರ್ಗ ಅಂದ್ರೆ ಭಗವಂತ. ಒಳ್ಳೆ ಧರ್ಮ ಆಚರಣೆಗಳು, ಒಳ್ಳೆ ಕಾರ್ಯಗಳು. ನೀವು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದು ಭಗವಂತನಿಗೆ ಬೇಕಾದ ಪೂಜೆ ಮನೆಯಲ್ಲಿ ಕೂತ್ಕೊಂಡು ನೀವು ಪೂಜೆ ಮಾಡೋದು ಬೇಡ, ನಿಮ್ಮ ಆತ್ಮಬಲ ಆನೆ ಬಲ ಆಗ್ತಾ ಬರುತ್ತೆ. ನೀವು ಬೇಕಾದ್ರೆ ಯಾವುದೇ ಜಪತಪಗಳನ್ನೇ ಮಾಡೋದು ಬೇಡ, ನಿಮ್ಮ ಕೈಲಾಗಿದ್ದದ್ದು ನಿಮಗೆ ಉಳಿದಿದ್ದು. ಶಿವಪ್ಪ ಹೇಳುತ್ತೆ, ನಿನ್ನ ಮರ್ಯಾದೆ ಮುಚ್ಚಲಿಕ್ಕೆ, ಮಾನ ಮುಚ್ಚಲಿಕ್ಕೆ ಬಟ್ಟೆ, ನಿನ್ನ ದೇಹ ರಕ್ಷಣೆಗೆ ವಸತಿ ಮನೆ, ಮತ್ತು ನಿನ್ನ ಉದರ ಪೋಷಣೆಗೆ ಆಹಾರ, ನಿನಗೆ ಎಷ್ಟಿದೆ ಅಷ್ಟನ್ನು ಬಿಟ್ಟು ಉಳಿದಂಥದ್ದಿದ್ದಂಥ ಪಕ್ಷದಲ್ಲಿ ಅದನ್ನು ನೀನು ದಾನ ಧರ್ಮ ಮಾಡ್ಬೇಕಂತ ಹೇಳುತ್ತೆ. ಹಾಗೆ ಯಾರು ಯಾವ ರೀತಿಯಾದಂತಹ ಮಾನಸಿಕವಾಗಿ ಕೊಡ್ತಕ್ಕಂತಹ ಧೈರ್ಯ ಆಗಿರ್ಬೋದು, ಅದು ಸಹಾಯವೇ. ಕೈಯಲ್ಲಿ ತನ್ನಲ್ಲಿರ್ತಕ್ಕಂಥ ಹಣ ಸಹಾಯ ಅಥವಾ ಇತ್ಯಾದಿ ವಸ್ತ್ರ, ಆಹಾರ, ಬಟ್ಟೆ ಇದನ್ನು ಕೊಡ್ತಕ್ಕಂಥದ್ದು ಕೂಡ ಅದು ಸಹಾಯವೇ. ಜ್ಞಾನ ಇರುತ್ತೆ, ಬುದ್ಧಿ, ಬೌದ್ಧಿಕ ಸ್ವತ್ತು, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ, ಅದರ ಕಾರಣದಿಂದ ಯಾವುದೋ ಒಂದು ಐಡಿಯಾವನ್ನು ಕೊಟ್ಟು ಒಬ್ಬರನ್ನು ಉದ್ಧಾರವನ್ನು ಮಾಡ್ತಕ್ಕಂಥದ್ದು, ಒಂದು ಕಾಪಾಡ್ತಕ್ಕಂಥದ್ದು, ಒಂದು ಗುಣಪಡಿಸ್ತಕ್ಕಂಥದ್ದು, ಒಂದು ಸಹಾಯವನ್ನು ಮಾಡ್ತಕ್ಕಂಥದ್ದು, ಇದು ಕೂಡ ಸಹಾಯವೇ.
ಈ ರೀತಿಯಾದಂಥ ಯಾರು ಕಾರ್ಯವನ್ನು ಮಾಡ್ತಾರೆ ಅದೆಲ್ಲವೂ ಕೂಡ ಸೂಕ್ಷ್ಮ ಶರೀರಕ್ಕೆ ಬಲವನ್ನು ಕೊಡುತ್ತೆ ಪ್ರಕೃತಿ. ನೀವು ಮಲಗಿದ್ದಾಗ ನಾಳಿನ ಊರ್ಜೆ ಏನ್ ಬೇಕು, ದೇಹಕ್ಕೆ ಬೆಳವಣಿಗೆ ಏನ್ ಬೇಕು, ಪೋಷಣೆ ಏನ್ ಬೇಕು, ಬುದ್ಧಿ ಮಟ್ಟ ಎಷ್ಟು ಬೆಳಿಬೇಕು. ಈಗ 5-6 ವರ್ಷದ ಮಕ್ಕಳನ್ನ ತಗೊಂಡೋಗಿ PUCಗೆ ನಾವು ಹಾಕಲ್ಲ, PUC ಓದಿ ಅಂತ ಹೇಳಿ 6 ವರ್ಷದ LKG UKG first standard ಹಿಂಗೆ ಸೇರಿಸ್ತೀವಿ. ಅಂದ್ರೆ ಬೌದ್ಧಿಕ ಮಟ್ಟ ಬೆಳೆದಿಲ್ಲ, ದೇಹ ಮಟ್ಟ ಬೆಳೆದಿಲ್ಲ ಅಂತ. ಅದಕ್ಕೆ ಭಗವಂತ ಏನ್ ಮಾಡ್ತಾನೆ, ದಿನದಿಂದ ದಿನಕ್ಕೆ ಯಾರು ವಿಶ್ರಾಂತಿಯನ್ನ ಪಡೀತಾರೆ ಅಂತ ಸಂದರ್ಭದಲ್ಲಿ ದೇಹಕ್ಕೆ ಬೇಕಾದ, ಬುದ್ಧಿಗೆ ಬೇಕಾದ ಊರ್ಜೆ ಮತ್ತು ಅದರಲ್ಲಿ ಸೆಲ್ಗಳನ್ನ ಹೆಚ್ಚಿಸ್ತಾ ಹೆಚ್ಚಿಸ್ತಾ ದೇಹದ ಆಕಾರ, ಬುದ್ಧಿಯ ಸ್ಥಿತಿ, ಶಕ್ತಿಯನ್ನು ವಿಸ್ತರಿಸ್ತಾ ಹೋಗ್ತಾರೆ. ಅದು ಪುಣ್ಯ ಕಾರ್ಯಗಳನ್ನು ಮಾಡಿದ್ರು ಕೂಡ ಆಗೇನಾಗುತ್ತೆ, ನಮ್ಮ ಸೂಕ್ಷ್ಮ ಶರೀರಕ್ಕೆ ಬಲ ಸಿಗುತ್ತೆ. ಅದರ ಆಯಸ್ಸು ಅಂದ್ರೆ ಭೂಮಿ ಮೇಲೆ ಈ ದೇಹವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಂಡು ಬದುಕಲು ಆಯಸ್ಸು ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಯಾವಾಗ ಭಕ್ತಿ ಪೂಜೆ ಕೈಂಕರ್ಯಗಳ ಜೊತೆಗೆ ಜ್ಞಾನ ಸಂಪಾದನೆ ಕೂಡ ಶಕ್ತಿ. ಯಾಕೆ ಯಾವುದನ್ನ ಮಾಡ್ಬೇಕು, ಯಾವುದನ್ನ ಮಾಡಬಾರ್ದು, ಯಾವ್ದು ತಪ್ಪು, ಯಾವ್ದು ಸರಿ, ಯಾವ್ದು ಧರ್ಮ, ಯಾವ್ದು ಅಧರ್ಮ, ಇದನ್ನು ತಿಳಿದೇ ಇದ್ರೇನೆ ಮನುಷ್ಯ ಹಾಳಾಗೋದು ಅಜ್ಞಾನ ಕಾರಣದಿಂದ. ಜ್ಞಾನವೂ ಕೂಡ ಸಂಪತ್ತು, ಆ ಜ್ಞಾನದಿಂದ ಕಾರಣನೇ ಉದ್ಧಾರ. ಹಾಗಾಗಿ ಯಾರು ಜ್ಞಾನ ಸಂಪಾದನೆಯನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ ಅದು ಕಷ್ಟವೇ. ಯಾರು ಜ್ಞಾನ ಸಂಪಾದನೆ ಮಾಡ್ತಾರೆ ಆಗ್ಲೂ ಕೂಡ ಸೂಕ್ಷ್ಮ ಶರೀರ ಬಲಯುತವಾಗುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಸರಿಯಲ್ಲ ಅದರ ಕಡೆಗೆ 1 ವರ್ಷ, 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಅಥವಾ ಜೀವನ ಪರ್ಯಂತ ಹೋಗೋದೇ ಇಲ್ಲ. ಎಂತ ಬುದ್ಧಿವಂತ. ಯಾವುದು ಸರಿ ಆ ವಿಷಯದ ಎಡೆಗೆ ಸಾಗುತ್ತೆ. ಯಾರು 2 ವರ್ಷ 2 ಜನ್ಮಗಳಿಂದ ಸಾಧಿಸ್ಲಿಕ್ಕೆ ಆಗ್ಲಿಲ್ಲ ಆ ಮನುಷ್ಯ ಜ್ಞಾನವನ್ನು ತಿಳ್ಕೊಂಡು ಒಂದೇ ಜೀವನದಲ್ಲಿ ಅಥವಾ ಒಂದೇ ವರ್ಷದಲ್ಲಿ ಸಾಧನೆ ಮಾಡ್ಬಿಡ್ತಾರೆ. ಇದೆಲ್ಲ ಸೂಕ್ಷ್ಮ ಶರೀರಕ್ಕೆ ಬಲ ಅಲ್ವಾ, ಪ್ರಗತಿ ಅಲ್ವಾ? ಖಂಡಿತ. ಜೊತೆಗೆ ಧ್ಯಾನಾಭ್ಯಾಸವನ್ನು ಕೂಡ ಮಾಡೋದ್ರಿಂದ ನೇರವಾಗಿ ಆ ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಲಭ್ಯ. ಪರಬ್ರಹ್ಮ ಪರಮಾತ್ಮನನ್ನ ಸ್ಮರಣೆಯನ್ನು ಮಾಡುವ ಕಾರಣ, ಪರಬ್ರಹ್ಮನನ್ನ ಚಿಂತನೆಯನ್ನು ಮಾಡುವ ಕಾರಣ, ಕರ್ಮಯೋಗಿಯಾಗಿ ಕಾರ್ಯವನ್ನು ಮಾಡಿಕೊಳ್ಳೋಣ, ದೈವವನ್ನು ನೆನೆಸ್ತಕ್ಕಂಥದ್ದು ನಿಮ್ಮ ಇಷ್ಟ ದೈವ, ಭೌತಿಕ ಸ್ವರೂಪದಲ್ಲಿ ಇರ್ತಕ್ಕಂಥ, ದೇವಸ್ಥಾನದಲ್ಲಿ ಇರ್ತಕ್ಕಂಥ ಆ ದೇವರೇ ನಿಮ್ಗೆ ಇಷ್ಟ. ಪರಬ್ರಹ್ಮನ ಬಗ್ಗೆ, ನಿರಾಕಾರ ಸ್ವರೂಪದ ಬಗ್ಗೆ ನಿಮಗೆ ಗೊತ್ತಿಲ್ಲ, ಬೇಡ. ನಿಮ್ಮ ಇಷ್ಟ ದೈವವನ್ನು ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ. ದಿನಕ್ಕೆ ಎಷ್ಟು ಸಾರಿ ಸಾಧ್ಯವಾಗಿ ಮ್ಯಾಕ್ಸಿಮಮ್ ಇವತ್ತು 10 ಸಾರಿ ಹೇಳಿದ್ರೆ ನಾಳೆ 11ನೇ ಸಾರಿ, 11 ಸಾರಿ ನಾಮಾವಳಿ ಹೇಳಿ, ಎಲ್ಲಾದ್ರೂ ಹೇಳಿ. ಎಲ್ಲಾದ್ರೂ ಹೇಳಿ ಅಂದ್ರೆ ಊಟ ಮಾಡುವಾಗ ಆಗಿರ್ಬೋದು, ಅಥವಾ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ, ಊಟ ಮಾಡುವಾಗ ಮಾತನಾಡಬಾರ್ದು. ಯಾರು ಮಾತನಾಡ್ತಾರೆ ಅವ್ರಿಗೆ ಆಯಸ್ಸು ಕಡಿಮೆ ಆಗುತ್ತೆ. ಯಾರು ವರ್ಷ ಪರ್ಯಂತ ಮಾತನಾಡದಲ್ಲಿ ಆಹಾರ ಸ್ವೀಕಾರವನ್ನು ಮಾಡ್ತಾರೆ ಅವರು ಇಂದ್ರನ ಸ್ಥಾನವನ್ನು ಪಡೀತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಊಟ ಮಾಡುವಾಗ ಏನ್ ಮಾಡ್ಬೇಡಿ, ಆದ್ರೆ ದೇವರ ಸ್ಮರಣೆ ಮಾಡಿ, ಏನ್ ತೊಂದರೆ ಇಲ್ಲ. ಅನ್ಯ ಸಮಯದಲ್ಲಿ ಭಗವಂತನ ನಾಮ ಜಪವನ್ನ ಮಾಡಿ. ಎಷ್ಟಾಗುತ್ತೆ ಇವತ್ತು ಇಷ್ಟು ಮಾಡಿದ್ರೆ ನಾಳೆಗೆ ಅದು ಅದಕ್ಕಿಂತ 1% ಇಲ್ಲ ಜಾಸ್ತಿ ಆದ್ರೆ capacity depends on your energy. ನಿಮ್ಮ ಎನರ್ಜಿ ಆಧಾರದ ಮೇಲೆ ನೀವು ಈ ಕಾರ್ಯವನ್ನು ಮಾಡಬೇಕು. ಹೀಗೆ ಕಾರ್ಯವನ್ನು ಮಾಡೋದ್ರಿಂದ, ಧ್ಯಾನಾಭ್ಯಾಸವನ್ನು ಕೂಡ ಮಾಡೋದ್ರಿಂದ ಏನಾಗುತ್ತೆ, ಆ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಅದು ಸರ್ವಸಮರ್ಥ ಮನುಷ್ಯನ ಏಳಿಗೆಗೆ, ಕಲ್ಯಾಣಕ್ಕೆ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಜಾಬಲ್ಲಿ ಯಶಸ್ಸು, ಸಮಾಜದಲ್ಲಿ ಯಶಸ್ಸು, ಕೀರ್ತಿ, ಪ್ರತಿಷ್ಠೆ, ಪ್ರಶಸ್ತಿಗಳು, ಇದೆಲ್ಲದಕ್ಕೂ ಕೂಡ ಸೂಕ್ಷ್ಮ ಶರೀರವೇ ಆಧಾರ. ನೀವು ಬೇರೆಯವ್ರನ್ನ ಅನ್ಯರನ್ನು ಹುಡುಕ್ಬೇಡಿ, ಬೇರೆಯವ್ರನ್ನ ದೂಷಿಸ್ಬೇಡಿ. ನನಗೆ ಸಹಾಯ ಮಾಡ್ಲಿಲ್ಲ, ನಮ್ಮ ಹಕ್ಕನ್ನ ಕಿತ್ಕೊಂಡ್ರೆ, ನೀವು ಸ್ಟೇಬಲ್ ಆಗಿದ್ರೆ ಯಾರಿಗೆ ಕಿತ್ಕೋತಾರೆ?
ಅವ್ರು ಒಂದು ದಾರಿಲಿ ನಿಮ್ಗೆ ಅಡಚಣೆ ಮಾಡ್ಬೋದು, ಇನ್ನೊಂದು ದಾರಿಲಿ ಬಂದು ಸುತ್ತುವರಿಯಿರಿ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡಿ, ನಿಮಗೆ ಪಡ್ಕೊಳ್ಳಿ. ನಿಮ್ಮ ಶಕ್ತಿ ಏನಿದೆ, ಓನ್ ಶಕ್ತಿ ಏನಿದೆ, ನಿಮ್ಮ ಸೂಕ್ಷ್ಮ ಶರೀರದ ಬಲ, ಅದನ್ನು ಹೆಚ್ಚಿಸ್ಕೊಳ್ಳಿ. ಒಂದು ಪ್ರಳಯಾಂತಕ ಭಗವಂತನ ಎಲ್ಲ ಶಕ್ತಿ ಇದೆ, ಅಹಂ ಬ್ರಹ್ಮ ಬ್ರಹ್ಮನ ಅಂಶ ಇದೆ. ಯಾವುದು ಸರಿ ಅದರಲ್ಲೇ ಸಾಧನೆ ಮಾಡುತ್ತೆ, ಯಾವುದು ತಪ್ಪು ಕಾರ್ಯಗಳಿಗೆ ಹೋಗೋದಿಲ್ಲ. ಅದರಿಂದಾಗಿ ನಿಮ್ಮ ಸೂಕ್ಷ್ಮ ಶರೀರವನ್ನ ಬಲಪಡಿಸ್ಕೊಳ್ಳೋದ್ರಿಂದ ಎಲ್ಲ ರೀತಿಯಾದಂಥ ಚಿಕಿತ್ಸೆ ಆಗುತ್ತೆ. ಈಗ ತಪ್ಪು ಅಂಶಗಳು ಜನ್ಮ ಜನ್ಮದಿಂದ ಬಂದಿದೆಯೋ, ಸುಳ್ಳು ಅಂಶಗಳು ಬಂದಿದೆಯೋ, ಅಥವಾ ಯಾವುದು ಅಂಶಗಳು ಗೊತ್ತು, ಯಾವುದು ವಿಷಯಗಳು ಗೊತ್ತು, ಅದನ್ನೇ ನಾವು ಸರಿ ಅನ್ಕೊಂಡಿರ್ತೀವೋ, ಅದಕ್ಕೂ ಕೂಡ ಚಿಕಿತ್ಸೆ ನೋಡುತ್ತೆ. ನೋಡು, ನೀನು ಹಿಂಗೆ ತಿಳ್ಕೊಂಡಿರೋ ತಪ್ಪು, ಈ ರೀತಿ ಆಗಲ್ಲ, ಈ ರೀತಿಯಾಗಿ ಇದು ಸರಿ, ಈ ರೀತಿಯಾದಂಥ ಚಿಕಿತ್ಸೆಯನ್ನು ನೀಡುತ್ತೆ, ಸರಿ ಮಾಡುತ್ತೆ. ಜ್ಞಾನ ಸರಿ ಮಾಡುತ್ತೆ, ದೇಹ ಸರಿ ಮಾಡುತ್ತೆ, ಬುದ್ಧಿ ಸರಿ ಮಾಡುತ್ತೆ, ಜೀವನ ಸರಿ ಮಾಡುತ್ತೆ. ಆತ್ಮದ ಶಕ್ತಿಯನ್ನ ಹೆಚ್ಚಿಸಿ ಆತ್ಮದ ಗತಿಯನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಾಡುತ್ತೆ. ಮತ್ತೆ ಆತ್ಮಕ್ಕೆ ಬಲ ಇಲ್ಲದ್ರೆ ಅದನ್ನು ಕೂಡ ಸರಿ ಮಾಡುತ್ತೆ. ಜೀವಾತ್ಮದ ಕಾರ್ಯ ಬಲು ದೊಡ್ಡದು, ಸೂಕ್ಷ್ಮ ಶರೀರದ ಕಾರ್ಯ ಬಲು ದೊಡ್ಡದು. ಅದರ ಪಾತ್ರವೇ ಸಮಸ್ತ ಲೋಕದಲ್ಲೂ ಕೂಡ ಇರ್ತಕ್ಕಂಥದ್ದು. ಇಲ್ಲಿವರೆಗೆ ಎಷ್ಟು ಭೂತಕಾಲ, ವರ್ತಮಾನ ಕಾಲ, ಮುಂದೆ ಭವಿಷ್ಯತ್ ಕಾಲ ನಡೀತೆ, ಎಲ್ಲದಕ್ಕೂ ಕೂಡ ಇದೇ ಕಾರಣ. ನಾವು ಕಾಲ ಆಯ್ತು ತಸ್ಮೈ ನಮ ಅಂತೀವಿ. ಕಾಲ ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದು ಈ ಸೂಕ್ಷ್ಮ ಶರೀರವನ್ನು. ಹಾಗಾಗಿ ಕಾಲ ಮತ್ತು ಸೂಕ್ಷ್ಮ ಶರೀರ ಇದೆರಡು ಒಟ್ಟೊಟ್ಟಿಗೆ ಸಾಕ್ತಾರೆ. ಎಲ್ಲಿದ್ರು ಅಷ್ಟೇ, ಕುಕರ್ಮವಾಗ್ಲಿ ಸುಕರ್ಮವಾಗ್ಲಿ ಎರಡು ಜನ ಒಟ್ಟಿಗೆ ಸಾಕ್ತಾರೆ ಅಂತ ಹೇಳ್ತಾ ಸೂಕ್ಷ್ಮ ಶರೀರವನ್ನು ಗಟ್ಟಿಗೊಳಿಸ್ಕೊಳ್ಳಿ, ಅದೇ ಚಿಕಿತ್ಸಕಾರ. ಲೋಕದಲ್ಲಿ ಅದನ್ನು ಬಿಟ್ಟರೆ ಮತ್ತೆ ಯಾವ ಡಾಕ್ಟರ್ ಕೂಡ ಇಲ್ಲ ಅಂತ ಹೇಳ್ತಾ, ಉತ್ತಮವಾದಂಥ ಸರ್ವೋತ್ತಮವಾದಂಥ ಡಾಕ್ಟರ್ ಅಂದ್ರೆ ಸೂಕ್ಷ್ಮ ಶರೀರ ಆಗಿದೆ ಅಂತ ಹೇಳ್ತಾ, ಅದಕ್ಕಿಂತ ಮಿಗಿಲಾಗಿ ಭಗವಂತನ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಸಿದ್ಧಾಂತ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಿದ್ಧಾಂತ ಪಕ್ಷ ಧೂಪದ ಪೌಡರ್ ಗಾರ್ಡ್ ಮಾಡ್ಬೋದು. ದೇಹವನ್ನು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿರ್ಮಾಣ ಮಾಡ್ಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಆಯಿಲ್, ಹುಳುಕುಲಿಗೆ ಸಂಬಂಧಪಟ್ಟಂತ ಔಷಧಿ ಇತ್ಯಾದಿ ಇದೆ. ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟ ಯಂತ್ರ ತಂತ್ರಕ್ಕೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. Phone number 6364205078.